ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಒಂದು ಗಾದೆ ಇದೆ, ಆರೋಗ್ಯವೇ ಭಾಗ್ಯ ಅಥವಾ ಹೆಲ್ತ್ is wealth ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅದೇನಂತ ಹೇಳಿದ್ರೆ, ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಅದಕ್ಕಿಂತಲೂ ದೊಡ್ಡ ಸೌಭಾಗ್ಯ ಇನ್ನೊಂದಿಲ್ಲ ಅಂತೇಳಿ ಹೇಳ್ತಾರೆ. ಓಕೆ, ಕೆಲವರಿಗೆ ಆರೋಗ್ಯ ಚೆನ್ನಾಗಿರುತ್ತೆ, ಆದ್ರೆ ಅವ್ರ ಹತ್ರ ಹಣ ಇರಲ್ಲ, ಅದು ಕೂಡ ಒಂದು ಸಮಸ್ಯೆನೇ. ಆದ್ರೆ ಇನ್ನು ಕೆಲವರಿಗೆ ಏನಂದ್ರೆ ಅವ್ರ ಹತ್ರ ಯಥೇಚ್ಛ ಹಣ ಇರ್ತದೆ, ಆದ್ರೆ ಆರೋಗ್ಯ ಸರಿ ಇರಲ್ಲ, ಅಂದ್ರೆ ಬಹಳ ಶ್ರೀಮಂತರಾಗಿರ್ತಾರೆ. ಇವ್ರು ಏನ್ ಮಾಡ್ತಾರೆ, ಬೆಳಿಗ್ಗೆ ಎದ್ದ ತಕ್ಷಣ ಟ್ಯಾಬ್ಲೆಟ್ ನುಂಗ್ಲಿಕ್ಕೆ ಶುರು ಮಾಡಿದ್ರೆ ರಾತ್ರಿ ಮಲ್ಕೊಳ್ಳುವವರೆಗೂ ಟ್ಯಾಬ್ಲೆಟ್ಸ್ ತಗೊಳ್ತಾನೆ ಇರ್ತಾರೆ. ಯಾಕಂದ್ರೆ ಕೊನೆಯದಾಗಿ ಅವ್ರಿಗೆ ಮಲ್ಕೊಳ್ಳುವಾಗ ನಿದ್ದೆ ಕೂಡ ಬರಲ್ಲ, ಹಾಗಾಗಿ ನಿದ್ದೆ ಟ್ಯಾಬ್ ಮಾತ್ರೆನ ನುಂಗ್ಕೊಂಡೆ ಮಲಗ್ತಾರೆ ಕೆಲವರು. ಅಂದ್ರೆ ಅವರ ಹೆಲ್ತ್ ಅಷ್ಟೊಂದು ಹಾಳಾಗೋಗಿರ್ತದೆ. ಅದನ್ನ ಕೆಲವರು ರಿಪೇರ್ ಮಾಡ್ಬೋದು, ಕೆಲವರು ಇರ್ರಿಪೇರಬಲ್ ಅಂತ ಹೇಳ್ತಾರೆ, ಅಂದ್ರೆ ರಿಪೇರ್ ಮಾಡೋ ಸಾಧ್ಯತೆನಿಲ್ಲ ಅನ್ನೋ ಸ್ಟೇಜಿಗೆ ಹೋಗಿರ್ತಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಂದ್ರೆ ನಮ್ಮ ಲೈಫ್ ಸ್ಟೈಲ್ ಆಗಿರ್ತದೆ. ನಾವು ತಿನ್ನುವ ಆಹಾರ ಅಥವಾ ಬೇರೆ ಏನು ನಾವು ಹೇಗೆ ನಮ್ಮ ಜೀವನವನ್ನು ರೂಪಿಸ್ಕೊಂಡು ಬರ್ತೇವೆ, ಇದ್ರ ಮೇಲೆ ನಮ್ಮ ಈ ಆರೋಗ್ಯ ಅವಲಂಬಿತವಾಗಿರ್ತದೆ. ಮತ್ತು ಕೆಲವರು ಅನುವಂಶಿಕವಾಗಿ ಕೂಡ ಬರ್ತದೆ ಅಂತ ಹೇಳ್ತಾರೆ. ಆದರೆ ಇನ್ನು ಕೆಲವರು ಈ ಈ ಹೆಲ್ತ್ ಹಾಳು ಮಾಡ್ಕೊಳ್ಳೋದು ಹೇಗೆಂದ್ರೆ ಅವರಾಗಿ ಇನ್ವೈಟ್ ಮಾಡ್ಕೊತಾರೆ. ಸರಿಯಾದ ರೀತಿಯಲ್ಲಿ ತಿನ್ನೋಲ್ಲ, ಸ ಎಷ್ಟೊತ್ತಿಗೆ ನೀರು ಕುಡಿಬೇಕು ಆ ಟೈಮಲ್ಲಿ ನೀರು ಕುಡಿಯಲ್ಲ, ಈ ಥರ ಇದೆಲ್ಲ ಮಾಡ್ಕೊಂಡು ಹಾಳು ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಕೆಲವರ ಸಮಸ್ಯೆ ಏನು ಅಂತ ಹೇಳಿದ್ರೆ, ವರ್ಕ್ನಲ್ಲಿ ಬ್ಯುಸಿ ಇರ್ತಾರೆ, ಎಲ್ಲವೂ ಹೌದು, ಆದ್ರೆ ಏನು ಮಾಡ್ತಾರೆ ಅವರು ಈ ಮಧ್ಯದಲ್ಲಿ ನೀರನ್ನ ಕುಡಿಯದೇನೆ ಎಲ್ಲ ಕಾಯಿಲೆಗಳನ್ನ ಇನ್ವೈಟ್ ಮಾಡ್ಕೋತಾರೆ. ಅಂದ್ರೆ ನಾವು ಸರಿಯಾದ ಸಮಯಕ್ಕೆ ನೀರು ಕುಡಿಲಿಲ್ಲ ಅಂತ ಹೇಳಿದ್ರೆ ಬಹಳಷ್ಟು ಕಾಯಿಲೆಗಳು ನಮ್ಮನ್ನು ಹುಡುಕೊಂಡು ಬಂದ್ಬಿಡ್ತವೆ. ಹಾಗಾಗಿ ನಾವು ಸರಿಯಾದ ರೀತಿಯಲ್ಲಿ ಪ್ರತಿದಿನ ಎಷ್ಟು ಬೇಕು ಅಷ್ಟು ನೀರನ್ನ ಕುಡಿದ್ರೇನೆ ನಾವು ಚೆನ್ನಾಗಿರ್ತೇವೆ. ಹಾಗಾದ್ರೆ ನೀರನ್ನ ಹ್ಯಾಕ್ ಕುಡಿಬೇಕು ಮತ್ತು ನಮ್ಮ ಜೀವನದಲ್ಲಿ ನೀರಿನ ಮಹತ್ವ ಏನಂದ್ರೆ ನಮ್ಮ ಆರೋಗ್ಯನ ಕಾಪಾಡೋದ್ರಲ್ಲಿ ಆರೋ ಈ ನೀರಿನ ಪಾತ್ರ ಏನು ಅಂದ್ರೆ ಅಷ್ಟೊಂದು ಇಂಪಾರ್ಟೆನ್ಸ್ ಇದೆಯಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೋತಾ ಇದ್ದೇನೆ. ಯೂಸ್ವಲಿ ನಾವು ಏನು ಮಾಡ್ತೇವೆ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ಲಿಕ್ಕೆ ಹೋಗ್ತೇವೆ. ಆ್ಯಕ್ಚುಲಿ ಆ ಥರ ಮಾಡಬಾರ್ದು. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮಾಡಬೇಕಾಗಿರೋ ಕೆಲಸ ಏನಂದ್ರೆ ಒಂದು ಲೋಟ ನೀರನ್ನ ಕುಡೀರಿ. ಏನಾಗುತ್ತೆ ಅಂದ್ರೆ ನಾವು ರಾತ್ರಿ ಮಲ್ಕೊಂಡಿದ್ದಾಗ ನಮ್ಮ ಬಾಯಿಯಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳು ರಿಲೀಸ್ ಆಗಿರ್ತದೆ. ಈ ಬ್ಯಾಕ್ಟೀರಿಯಾಗಳನ್ನು ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಬ್ಯಾಕ್ಟೀರಿಯಾಗಳು. ಬೆಳಿಗ್ಗೆ ಎದ್ದ ತಕ್ಷಣ ನೀವು ನೀರು ಕುಡಿಯೋದ್ರಿಂದ ಏನಾಗುತ್ತೆ, ಈ ಬ್ಯಾಕ್ಟೀರಿಯಾಗಳು ನಮ್ಮ ದೇಹವನ್ನು ಸೇರ್ಕೊಳ್ತದೆ. ಹಾಗಾಗಿ ಅವು ನಮ್ಮ ದೇಹದಲ್ಲಿ ನಮ್ಗೆ ಏನು ಬೇಕು ಅಂದ್ರೆ ನಮ್ಮ ಆರೋಗ್ಯವನ್ನು ಉತ್ತಮಪಡಿಸ್ಲಿಕ್ಕೆ ಏನು ಬೇಕೋ ಆ ಕೆಲಸಗಳನ್ನು ಮಾಡ್ತದೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡೀರಿ, ನಂತರ ಬೇಕಾದ್ರೆ ನೀವು ಬ್ರಷ್ ಮಾಡ್ಲಿಕ್ಕೆ ಹೋಗಿ. ಹಾಗೆ ಬ್ರಷ್ ಮಾಡಿ ಆದಮೇಲೆ ಬಂದ ತಕ್ಷಣ ಇದೆಯಲ್ಲ ಸ್ವಲ್ಪ ನೀರನ್ನ ಒಂದು ಅಟ್ಲೀಸ್ಟ್ ಅರ್ಧ ಮುಕ್ಕಾಲು ಲೀಟರ್ ನೀರುವರೆಗೆ ಕುಡಿಬೇಕು ಅಂತ ಹೇಳ್ತಾರೆ. ನಿಮ್ಗೆ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಎರಡು ಮೂರು ಲೋಟ ನೀರನ್ನಾದರೂ ಸ್ವಲ್ಪ ಬಿಸಿ ಮಾಡ್ಕೊಂಡು, ಅಂದ್ರೆ ಬಿಸಿ ನೀರನ್ನೇ ಬೆಳಿಗ್ಗೆ ಕುಡಿದ್ರೆ ತುಂಬ ಒಳ್ಳೇದು. ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಲಿಂಬೆ ರಸನ ಹಿಂಡ್ಕೊಂಡು ಕುಡೀರಿ. ಯಾಕಂದ್ರೆ ಲಿಂಬೆ ರಸ ಹಾಕಿಲ್ಲ ಅಂದ್ರೆ ನಿಮಗೆ ನೀರನ್ನ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಒಂದು ವಾಕರಿಕೆ ಬರ್ತದೆ. ಇಲ್ಲಾಂದ್ರೆ ಹಾಗೆ ಬೇಕಾದ್ರೂ ಕುಡಿಬೋದು, ಇಲ್ಲಾಂದ್ರೆ ಲಿಂಬೆ ರಸನ ಹಾಕೊಂಡು ಕುಡೀರಿ, ಅವಾಗ ನಿಮ್ಗೆ ಕುಡಿಲಿಕ್ಕೂ ಕೂಡ ತುಂಬ ಹಿತವಾಗಿರ್ತದೆ. ಈ ರೀತಿ ನೀವು ಕುಡಿಯೋದ್ರಿಂದ ಏನಾಗುತ್ತೆ, ರಾತ್ರಿಯೆಲ್ಲ ನಾವು ಉಪವಾಸ ಇರ್ತೇವೆ. ಅಂದ್ರೆ ರಾತ್ರಿ ಒಂದ್ಸರಿ ಮಲಗೋಕ್ಕಿಂತ ಮೊದಲೇನೋ ಊಟ ಮಾಡಿರ್ತೀವಲ್ಲ, ಸೊ ಬೆಳಗಾಗೋವರೆಗೂ ನಾವು ಖಾಲಿ ಹೊಟ್ಟೆಲಿರ್ತೇವೆ. ಹಾಗಾಗಿ ಏನಾಗಿರುತ್ತೆ, ಈ ನಮ್ಮ ಹೊಟ್ಟೆಯಲ್ಲಿ ಕೆಲವೊಂದು ಜೈವಿಕ ಪ್ರ ಪ್ರಕ್ರಿಯೆಗಳು ನಡೀತಾ ಇರ್ತದೆ. ಅದೇ ರೀತಿಯಲ್ಲಿ ಏನಾಗಿರುತ್ತೆ, ಕೆಲವೊಂದು ಕಿಣ್ವಗಳು ರಿಲೀಸ್ ಆಗಿರ್ತದೆ, ಅಂದ್ರೆ ಎನ್ಸೈಮ್ಸ್ ರಿಲೀಸ್ ಆಗಿರ್ತದೆ, ಅದೆಲ್ಲ ಕರಳಲ್ಲಿರ್ತದೆ. ಈ ಸಂದರ್ಭದಲ್ಲಿ ನೀವು ನೀರು ಕುಡಿದಾಗ ಏನಾಗುತ್ತೆ, ಈ ಎನ್ಸೈಮ್ಸ್ ಇದೆಯಲ್ಲ ಇದು ನಮ್ಮ ನೀರಿನ ಜೊತೆಗೆ ಸೇರ್ಕೊಂಡು ಹೋಗ್ಬಿಡ್ತದೆ. ಇಲ್ಲ ಅಂತ ಹೇಳಿದ್ರೆ ಆ ಸಮಯದಲ್ಲಿ ನಾವು ತಿನ್ನೋಲ್ಲ, ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಯಾರು ತಿನ್ನೋ ಅಭ್ಯಾಸ ಇರಲ್ಲ.
ಇಲ್ಲಾಂದ್ರೆ ಏನಾಗುತ್ತೆ, ಈ ಕಿಣ್ವಗಳು ಅಂದ್ರೆ ಎನ್ಸೈಮ್ಸ್ ಏನಿದೆ ರಿಲೀಸ್ ಆಗಿರೋದು, ಇದು ನಮ್ಮ ನಾವು ಏನು ತಿಂತೀವೋ ಅದನ್ನ ಜೀರ್ಣ ಮಾಡ್ಲಿಕ್ಕಾಗಿ ರಿಲೀಸ್ ಆಗಿರ್ತದೆ. ಇದೇನಾಗುತ್ತೆ, ಅಲ್ಲೇ ಕರಳಲ್ಲಿ ಅಲ್ಲೇ ಹಿಂಗೆ ಹೋಗ್ಬಿಡ್ತದೆ. ಹಾಗಾಗಿ ಅದರಿಂದ ನಮಗೆ ಗ್ಯಾಸ್ಟ್ರಿಕ್, ಆಸಿಡಿಟಿ ಈ ಥರ ಸಮಸ್ಯೆಗಳು ಬರ್ತದೆ, ಅಥವಾ ಕರಳಲ್ಲಿ ಹುಣ್ಣಾಗೋದು, ಇದೆಲ್ಲ ಸಮಸ್ಯೆಗಳು ಬರ್ತದೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಯಥೇಚ್ಛವಾಗಿ ನೀರು ಕುಡೀರಿ. ಬಿಸಿ ಅಂದ್ರೆ ಅದರಲ್ಲೂ ಹೇಳ್ತಾ ಇದ್ದೀನಿ, ಸ್ವಲ್ಪ ಬಿಸಿ ನೀರು ಕುಡಿದ್ರೆ ತುಂಬ ಒಳ್ಳೆಯದು. ಇದರಿಂದ ಇನ್ನೊಂದೇನು ಅಡ್ವಾಂಟೇಜ್ ಆಗುತ್ತೆ ಅಂದ್ರೆ, ನೀವು ಒಮ್ಮೆ ಬಿಸಿನೀರು ಕುಡಿದಾಗ ನಿಮಗೆ ಮಲ ವಿಸರ್ಜನೆ ಕೂಡ ತುಂಬ ಸುಲಭದಲ್ಲಿ ಆಗೋಗುತ್ತೆ ಬೆಳಿಗ್ಗೆ. ಹಾಗಾಗಿ ಇದು ತುಂಬ ಉತ್ತಮ. ಹಾಗೆ ಇನ್ನೊಂದೇನೆಂದ್ರೆ, ಆದಷ್ಟು ಬೇಗ ನೀವು ತಿಂಡಿ ತಿನ್ನುವ ಅಭ್ಯಾಸ ಇಟ್ಕೊಳ್ಳಿ ಬೆಳಿಗ್ಗೆ. ಕೆಲವರು ಏನು ಮಾಡ್ತಾರೆ, ಬೆಳಿಗ್ಗೆ ಎದ್ದ ತಕ್ಷಣ ತಿಂಡಿ ತಿನ್ನೋಲ್ಲ, ಅಂದ್ರೆ ಲೇಟ್ ಮಾಡ್ತಾರೆ. ಹೆಚ್ಚು ಕಡಿಮೆ ಒಂಬತ್ತು ಗಂಟೆ ಹತ್ತು ಗಂಟೆ ಈ ಥರ ತುಂಬ ಲೇಟಾಗಿ ತಿಂಡಿ ತಿಂತಾರೆ. ಇನ್ನು ಕೆಲವರು ಬೆಳಿಗ್ಗೆ ಏಳೋದೇ ಲೇಟ್, ಅದು ಕೂಡ ದೊಡ್ಡ ಸಮಸ್ಯೆ. ಅದು ಬೆಳಿಗ್ಗೆ ಎದ್ದಿಲ್ಲ ಅಂದ್ರೂ ಅದು ಕೂಡ ನಿಮ್ಮ ಆರೋಗ್ಯದ ಮೇಲೆ ಬಹಳಷ್ಟು ಪ್ರಭಾವ ಬೀಳ್ತದೆ. ಅದಕ್ಕೆ ಬದಲಾಗಿ ನೀವು ಎದ್ದು ಸ್ವಲ್ಪ ಹೊತ್ತಲ್ಲಿ ಬ್ರಷ್ ಮಾಡಿ ಆದ ತಕ್ಷಣ ನೀವು ತಿಂಡಿ ತಿಂದ್ರೆ ತುಂಬ ಒಳ್ಳೆಯದು. ಯಾಕಂದ್ರೆ ಏನಾಗ್ತದೆ ಅಂದ್ರೆ, ನಾನು ಈಗಾಗಲೇ ಹೇಳಿದ್ನಲ್ಲ, ನಮ್ಮ ಹೊಟ್ಟೆಯನ್ನು ಖಾಲಿ ಬಿಟ್ಟಷ್ಟು ನಮ್ಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ತಿಂಡಿಯನ್ನು ತಿನ್ನಿ, ನಂತರ ನೀರು ಕುಡಿಯೋದೇನಿದೆ ಅದು ಮಾಡ್ಬೋದು. ಇಲ್ಲ ಅಂತೇಳಿ ನೀವು ಒಂದ್ ವೇಳೆ ನೀವು ತಿಂಡಿ ತಿನ್ನುವ ಅಭ್ಯಾಸ ಇಲ್ಲ ಅಂದ್ರೆ, ಈಗ ಹೇಳಿದ್ನಲ್ಲ ಆ ರೀತಿಯಲ್ಲಿ ಚೆನ್ನಾಗಿ ನೀರು ಕುಡಿದ್ಬಿಡಿ. ಆವಾಗ ನಿಮಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಬರಲ್ಲ. ಅದರಲ್ಲೂ ಮುಖ್ಯವಾಗಿ ಹೇಳ್ತೇನೆ, ಆಸಿಡಿಟಿ, ಗ್ಯಾಸ್ಟ್ರಿಕ್ ಅಥವಾ ಈ ಅಲ್ಸರ್ ಸಮಸ್ಯೆ ಇದೆಲ್ಲ ಬರೋದು ಬೆಳಗಿನ ಸಮಯದಲ್ಲಿ ನೀವು ಖಾಲಿ ಹೊಟ್ಟೆನ ಖಾಲಿ ಬಿಡ್ತಿರಲ್ಲ, ಇದರಿಂದಾಗಿ ಎಲ್ಲ ಸಮಸ್ಯೆಗಳು ಉಂಟಾಗ್ತದೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ನೀರು ಕುಡೀರಿ. ಹಾಗೆ ಇನ್ನೊಂದೇನಂತ ಹೇಳಿದ್ರೆ, ಕೆಲವರು ಏನಾಗುತ್ತೆ, ಮಧ್ಯಾಹ್ನದ ಸಮಯದಲ್ಲಿ ಅಂದ್ರೆ ಊಟಕ್ಕೊಂದು ಟೈಮ್ ಫಿಕ್ಸ್ ಆಗಿರುತ್ತೆ. ಈಗ ಆಫೀಸಿಗೆ ಹೋಗೋರಾದ್ರೆ ಅವರಿಗೆ ಒಂದೂವರೆಯಿಂದ ಎರಡು ಗಂಟೆ ಟೈಮಲ್ಲಿ ಲಂಚ್ ಬ್ರೇಕ್ ಅಂತ ಇರ್ತದೆ. ಕೆಲವೊಮ್ಮೆ ಏನಾಗುತ್ತೆ, ಇವ್ರು ಫೀಲ್ಡ್ ವರ್ಕಿಗೆ ಹೋಗಿರ್ತಾರೆ ಅಥವಾ ಇನ್ನೆಲ್ಲೋ ಈ ಮೀಟಿಂಗ್ಸ್ ಈ ಥರದಲ್ಲಿ ಸ್ಟಕ್ ಆಗಿರ್ತಾರೆ. ಆವಾಗ ಆ ಸಮಯದಲ್ಲಿ ಊಟ ಮಾಡ್ಲಿಕ್ಕಾಗಲ್ಲ. ಬಟ್ ಆ ಸಮಯದಲ್ಲಿ ನೀವು ಊಟ ಮಾಡಿಲ್ಲ ಅಂದ್ರೆ, ಈಗ ಹೇಳಿದ್ನಲ್ಲ ಇದೇ ಸೇಮ್ ಪ್ರಾಬ್ಲಮ್ ನಿಮಗೆ ಬಂದ್ಬಿಡ್ತದೆ. ಆ ಸಮಯದಲ್ಲಿ ನಿಮ್ಗೆ ಊಟ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಒಂದಿಷ್ಟು ನೀರು ಕುಡೀರಿ, ಆವಾಗ ನಿಮಗೆ ಈ ಸಮಸ್ಯೆ ಬರಲ್ಲ. ನಂತರ ನಿಮ್ಗೆ ಟೈಮ್ ಸಿಕ್ಕಿದಾಗ ಊಟ ಮಾಡ್ಕೊಳ್ಳಿ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ, ಕೆಲವರು ಈ ನೀರನ್ನ ಇಡೀ ದಿನ ನೀರನ್ನೇ ಕುಡಿಯೋಲ್ಲ. ಕೆಲವರಿಗೆ ಒಂದು ಸ್ವಲ್ಪ ಕುಡಿತಾರೆ ಅಷ್ಟೇ, ಅದು ಬಿಟ್ಟರೆ ಮತ್ತೆ ನೀರು ಕುಡಿಯೋದಿಲ್ಲ. ಯಾಕಂದ್ರೆ ಏನು, ಅವ್ರಿಗೆ ಒಂದು ನೀರು ಅಂದ್ರೆ ತುಂಬ ಅಲರ್ಜಿ ಅನ್ನೋ ರೀತಿಯಲ್ಲಿ ಇರ್ತಾರೆ. ಅಂಥವ್ರಿಗೆ ಈ ನೀರು ಕುಡಿದೇ ಇದ್ರೆ ಇದೆಯಲ್ಲ ಆಗುವಂಥ ಸಮಸ್ಯೆಗಳೇನು ಅಂದರೆ, ಫಸ್ಟ್ ನಿಮ್ಗೆ ಆಗುವಂಥದ್ದು ಮಲಬದ್ಧತೆ ಪ್ರಾರಂಭ ಆಗ್ತದೆ. ನಿಮಗೆ ಮಲ ವಿಸರ್ಜನೆ ಸರಿಯಾಗಿ ಆಗಲ್ಲ, ಅದರಿಂದಾಗಿ ನಿಮಗೆ ಪೈಲ್ಸ್ ಸಮಸ್ಯೆ ಬರ್ತದೆ ಅಥವಾ ಫಿಸ್ಟುಲಾ ಸಮಸ್ಯೆಗಳು ಬರ್ಬೋದು. ಜೊತೆಯಲ್ಲಿ ನಿಮಗೆ ಬಿ ಪಿ, ಶುಗರು ಇದೆಲ್ಲದೂ ಕೂಡ ಅಷ್ಟೇ, ನೀವು ಸರಿಯಾಗಿ ನೀರು ಕುಡ್ದಿಲ್ಲ ಅಂತ ಹೇಳಿದ್ರೆ ಇದೆಲ್ಲ ಸಮಸ್ಯೆಗಳು ಒನ್ ಬೈ ಒನ್ ನಿಮ್ಗೆ ಬರ್ತಾ ಹೋಗ್ತದೆ. ಕಿಡ್ನಿ ಸ್ಟೋನ್ ಆಗೋದು ಇದೆಲ್ಲದೂ ಶುರುವಾಗುತ್ತೆ. ಹಾಗಾಗಿ ಯಥೇಚ್ಛವಾಗಿ ನೀವು ನೀರು ಕುಡಿಲೇಬೇಕು. ಇನ್ನು ಕೆಲವರು ಹೆಂಗ ಹೆಂಗಸರ ಬಗ್ಗೆ ಹೇಳಬೇಕು ಅಂದ್ರೆ, ಅವರು ಕೂಡ ಅಷ್ಟೇ, ಕೆಲವರು ತುಂಬ ನೀರು ನೀರನ್ನ ಕಮ್ಮಿ ಕುಡಿತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಮುಖ್ಯ ಕಾರಣ ಅವರಿಗೆ, ನಾವರು ಗಂಡಸರು ಬಿಡಿ, ಎಲ್ಲೋ ಒಂದು ಕಡೆ ಹೋಗಿ ಯೂರಿನ್ ಪಾಸ್ ಮಾಡಿ ಬರ್ತೇವೆ, ಎಲ್ಲೋ ಹೊರಗಡೆ ಹೋದ್ರು ಕೂಡ ಅಷ್ಟೇ. ಕೆಲವು ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಹೊರಗಡೆ ಹೋಗ್ತೇವೆ, ನಾವು ಕೂಡ ಡ್ರೈವ್ ಮಾಡ್ಕೊಂಡು ಹೋಗೋದು ನೋಡ್ತೇನೆ, ಯೂರಿನ್ ಪಾಸ್ ಮಾಡ್ಬೇಕಂತ ನೋಡ್ತಾ ಇರ್ತೇವೆ, ಎಲ್ಲಿ ಕೂಡ ಪಬ್ಲಿಕ್ ಟಾಯ್ಲೆಟ್ ಕೂಡ ಇರಲ್ಲ, ಏನೂ ಇರಲ್ಲ. ಆವಾಗ ಅದನ್ನ ಕಟ್ಕೊಂಡಿರ್ತೇವೆ, ಅದರಿಂದಾಗಿ ನಮ್ಗೆ ಕಿಡ್ನಿ ಸ್ಟೋನ್ ಈ ಥರ ಸಮಸ್ಯೆಗಳು ಬರ್ತದೆ. ಹಾಗಾಗಿ ಆದ್ರೂ ಕೂಡ ನಾವೇನ್ ಮಾಡ್ತೇವೆ, ಗಂಡಸರು ಎಲ್ಲೋ ಒಂದ್ ಕಡೆ ಹೋಗಿ ಮೂತ್ರ ವಿಸರ್ಜನೆ ಮಾಡಿ ಬರ್ತೇವೆ. ಆದ್ರೆ ಹೆಂಗಸರಿಗೆ ಆ ಥರ ಮಾಡ್ಲಿಕ್ಕೆ ಆಗಲ್ಲ. ಅವ್ರೇನ್ ಮಾಡ್ತಾರೆ, ಅಂತ ಸಂದರ್ಭದಲ್ಲಿ ಅವ್ರು ನೀರನ್ನ ತುಂಬಾ ಕಮ್ಮಿ ಕುಡಿತಾ ಇರ್ತಾರೆ. ಯಾಕಂದ್ರೆ ಮೂತ್ರ ವಿಸರ್ಜನೆ ಮಾಡೋದೇ ದೊಡ್ಡ ಸಮಸ್ಯೆ ಆದಾಗ ಅದನ್ನ ನೀರು ಕುಡಿದ್ರೆ ಮೂತ್ರ ಬರುತ್ತೆ ಅಂತ ತಕೊಂಡು ಅವ್ರು ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಾರೆ. ಇದರಿಂದ ಕೂಡ ಸಮಸ್ಯೆ ಆಗ್ತದೆ. ಯಾಕಂದ್ರೆ ಆವಾಗ ಏನಾಗುತ್ತೆ, ಅವರಿಗೆ ಯು ಟಿ ಐ ಪ್ರಾಬ್ಲಮ್ ಬರ್ತದೆ, ಯುರಿನರಿ Tract infection ಅಂತ ಹೇಳ್ತಾರೆ, ಅಂದರೆ ಉರಿಮೂತ್ರದ ಸಮಸ್ಯೆ ಇದು ಬರ್ಲಿಕ್ಕೆ ಶುರು ಆಗುತ್ತೆ. ಹೆಚ್ಚಿನ ಹೆಚ್ಚಿನ ಹೆಂಗಸರಿಗೆ ಈ ಒಂದು ಸಮಸ್ಯೆ ಇರ್ತದೆ. ಅದಕ್ಕೆ ಮುಖ್ಯ ಕಾರಣ ಅವ್ರು ನೀರು ಕುಡಿದೇ ಇರುವಂತಹದ್ದು. ಅದಕ್ಕೆ ಮೇಜರ್ ಕಾ ರೀಸನ್ ಏನು ಅಂತೇಳಿ ಇದೇ ಥರ ಎಲ್ಲಿ ಹೋಗಿ ನಾವು ಯೂರಿನ್ ಪಾಸ್ ಮಾಡೋದು ಅನ್ನೋದು ದೊಡ್ಡ ಸಮಸ್ಯೆ ಇರ್ತದೆ. ಆದರೆ ಈ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೇನೆ, ಆದರೆ ಪುನಃ ಇನ್ನೊಮ್ಮೆ ಹೇಳ್ತೇನೆ. ಹೆಂಗಸರಿಗೆ, ಈ ಸಿಟಿಯಲ್ಲಿರುವವರು ಯಾರಿಗಾದರೂ ನಿಮ್ಗೆ ಕಷ್ಟ ಆದರೆ ಏನು ಮಾಡ್ಬೋದು, ನೀವು ಯಾವುದಾದ್ರೂ ಹೋಟೆಲ್ಗೆ ಹೋಗಿ, ಯಾವುದಾದ್ರೂ ಹೋಟೆಲ್, ಅದು ಫೈವ್ ಸ್ಟಾರ್ ಹೋಟ್ಲ್ಗಳು ಬೇಕಾದ್ರೂ ಆಗಿರಲಿ, ಡೈರೆಕ್ಟಾಗಿ ಹೋಗಿ ಅಲ್ಲಿ ವಾಶ್ರೂಮ್ ಎಲ್ಲಿದೆ ಅಂತ ಕೇಳ್ಕೊಂಡು ಹೋಗಿ ನೀವು ಯೂರಿನ್ ಪಾಸ್ ಮಾಡ್ಕೊಂಡು ಬರ್ಬೋದು. ಯಾಕಂದ್ರೆ ಪಬ್ಲಿಕ್ ಟಾಯ್ಲೆಟ್ಗೆ ಹೋಗ್ಬೋದು, ಬಟ್ ಪಬ್ಲಿಕ್ ಟಾಯ್ಲೆಟ್ನಲ್ಲಿ ಅಷ್ಟೊಂದು ಕ್ಲೀನ್ ಇರಲ್ಲ, ಅದರಿಂದಾಗಿ ನಿಮ್ಗೆ ಬೇರೆ ಕಾಯಿಲೆಗಳು ಬರೋ ಸಾಧ್ಯತೆ ಇರ್ತದೆ. ಹಾಗಾಗಿ ಈಗ ಸರ್ಕಾರದ್ದೇ ಒಂದು ಆರ್ಡರ್ ಇದೆ, ಯಾವುದೇ ಹೋಟೆಲ್ಗಳಲ್ಲಿ ಲೇಡೀಸ್ ಬಂದು ಅವ್ರೇನಾದರೂ ವಾಶ್ರೂಮಿಗೆ ಹೋಗಬೇಕು ಅಂದ್ರೆ ಅದಕ್ಕೆ ಅವ್ರು ತಡೆ ಮಾಡಲಿಕ್ಕಿಲ್ಲ. ಹಾಗಾಗಿ ದಯ ದಯವಿಟ್ಟು ಈ ಒಂದು ಫೆಸಿಲಿಟಿನ ಯೂಸ್ ಮಾಡ್ಕೊಳ್ಳಿ. ಹಾಗಾಗಿ ಯಥೇಚ್ಛವಾಗಿ ನೀರು ಕುಡೀರಿ. ಈ ಸಮಸ್ಯೆಯಿಂದ ನಿಮಗೆ ಸಮ ಈ ಸಮಸ್ಯೆ ಇದೆಯಲ್ಲ, ಈ ಸಮಸ್ಯೆ ಅನ್ಸೋದಿಲ್ಲ, ಈ ಸಮಸ್ಯೆ ಕೂಡ ಪರಿಹಾರ ಆಗ್ತದೆ. ಇದ್ರ ಜೊತೆಲಿ ನಾವು ಇನ್ನೂ ಜಾಸ್ತಿ ನೀರು ಕುಡಿಯೋದ್ರಿಂದ ಏನಾಗ್ತದೆ ಅಂದರೆ ನಮ್ಮ ಬ್ಲಡ್ ತುಂಬ ಪ್ಯೂರಿಫೈ ಆಗ್ತಾ ಇರ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ತದೆ, ಮತ್ತು ನಿಮ್ಮ ಚರ್ಮದ ಕಾಂತಿ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಈ ಸನ್ ಟ್ಯಾನ್ ಅಥವಾ ಬೇರೆ ಮುಖದಲ್ಲಿ ಮೊಡವೆ ಸಮಸ್ಯೆ ಇರೋದು ಇದೆಲ್ಲದೂ ಕಮ್ಮಿ ಆಗ್ತಾ ಹೋಗ್ತದೆ. ಯಾಕಂದ್ರೆ ಮುಖ್ಯವಾಗಿ ನಿಮ್ಮ ಮೊಡವೆ ಅಥವಾ ಕಜ್ಜಿ ಸಮಸ್ಯೆ ಬರೋದು ಏನಂದ್ರೆ ಯಾಕೆ ಅಂತ ಹೇಳಿದ್ರೆ ನಮ್ಮ ನಾವು ಕುಡಿಯುವ ನೀರು ಕಮ್ಮಿ ಆದರೆ, ಯಾಕಂದ್ರೆ ಬ್ಲಡ್ ಪ್ಯೂರಿಫೈ ಆಗಲ್ಲ. ನೀವು ಬ್ಲಡ್ ಪ್ಯೂರಿಫೈ ಆಯಿತು ಅಂತ ಹೇಳಿದ್ರೆ ನಿಮಗೆ ಈ ಚರ್ಮಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಹಾಗಾಗಿ ನೀವು ನೀರನ್ನ ಜಾಸ್ತಿ ಕುಡೀರಿ, ಆದ್ರಿಂದಾಗಿ ನಿಮಗೆ ಈ ಈ ಚರ್ಮಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗ್ತದೆ. ಅದರಲ್ಲಿ ಮುಖ್ಯವಾಗಿ ಹೇಳ್ತೇನೆ, ಹೆಂಗಸರಿಗೆ ಅಥವಾ ಹೆಂಗಳೆಯರಿಗೆ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ನಿಮಗೆ ಮೊಡವೆ ಸಮಸ್ಯೆ ಇದ್ದರೆ ಆ ಮೊಡವೆ ಸಮಸ್ಯೆ ಕೂಡ ಖಂಡಿತವಾಗಿ ನಿವಾರಣೆ ಆಗ್ತದೆ. ಹಾಗಾಗಿ ಜಾಸ್ತಿ ನೀರು ಕುಡಿಯೋ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇನ್ನೊಂದು ನಾನು ಅಬ್ಸರ್ವ್ ಮಾಡಿರೋದು ಏನಂದ್ರೆ, ಬೆಂಗಳೂರಿನಲ್ಲಿ ಸಾಮಾನ್ಯವಾಗಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಮಕ್ಕಳಿಗೆ ಈ ಮಲಬದ್ಧತೆ ಸಮಸ್ಯೆ ಇರ್ತದೆ. ಯಾಕಂದ್ರೆ ನಾವು ನಾನು ನೋಡಿದ್ದೇನೆ, ಕೆಲವು ಪೇರೆಂಟ್ಸ್ ಹೇಳೋದು ನೋಡಿದ್ದೇನೆ, ನನ್ನ ಮಗ ಎರಡು ದಿನ ಆಯಿತು ಮೋಷನ್ ಮಾಡಿಲ್ಲ, ಮೂರು ದಿನ ಆಯಿತು ಮೋಷನ್ ಮಾಡಿಲ್ಲ ಅಂತೇಳಿ ಹೇಳ್ತಾರೆ. ಯಾಕಂದ್ರೆ ಮುಖ್ಯ ಸಮಸ್ಯೆ ಏನಂತ ಹೇಳಿದ್ರೆ ನೀರನ್ನ ಸರಿಯಾಗಿ ಕುಡಿಯೋಲ್ಲ. ನೀರನ್ನ ಕುಡಿಯದೇ ಇರೋದ್ರಿಂದಾಗಿ ಈ ಮಲ ವಿಸರ್ಜನೆ ಸಮಸ್ಯೆ ಆಗ್ತದೆ, ಮಲಬದ್ಧತೆ ಸಮಸ್ಯೆ ಪ್ರಾರಂಭ ಆಗ್ತದೆ. ಚಿಕ್ಕ ಮಕ್ಕಳಿಗೆ ಇವಾಗಲೇ ಶುರುವಾಯಿತು ಅಂತ ಹೇಳಿದ್ರೆ ಮುಂದೆ ಇದು ದೊಡ್ಡ ಹೆಮ್ಮರವಾಗಿ ಬೆಳೆದು ಬಿಡ್ತದೆ. ಅಂದ್ರೆ ಈ ಒಂದು ಮಲ ವಿಸರ್ಜನೆ ಸರಿಯಾಗಿ ಡೈಲಿ ಆಗಿಲ್ಲ ಅಂತ ಹೇಳಿದ್ರೆ ಅದರಷ್ಟು ದೊಡ್ಡ ಸಮಸ್ಯೆ ಇನ್ನೊಂದಿಲ್ಲ. ನೀವು ಬೇಕಾದ್ರೆ ನೋಡ್ಬೋದು, ಆಯುರ್ವೇದಿಕ್ ಡಾಕ್ಟರ್ ಹತ್ರ ನೀವು ಸಾಮಾನ್ಯವಾಗಿ ಹೋದಾಗ ಫಸ್ಟ್ ಕೇಳೋ ಕ್ವಶನ್ ಅವರು ನಿಮಗೆ ಸರಿಯಾದ ರೀತಿಯಲ್ಲಿ ಮಲ ವಿಸರ್ಜನೆ ಆಗ್ತಾ ಇದೆಯಾ ಅಂತೇಳಿ ಕೇಳ್ತಾರೆ. ಅಂದ್ರೆ ಮೋಷನ್ ಸರಿಯಾಗಿ ಪ್ರತಿದಿನ ಹೋಗ್ತಾ ಇದೆಯಾ ಕೇಳ್ತಾರೆ. ಯಾಕಂದ್ರೆ ಮೋಷನ್ ನಿಮ್ಗೆ ಸರಿಯಾಗಿ ಹೋಗ್ತಾ ಇದೆ ಅಂದ್ರೆ ನಿಮ್ಮ ಆರೋಗ್ಯ ಹೆಚ್ಚು ಕಡಿಮೆ ಒಂದು ಸೆವೆಂಟಿ ಪರ್ಸೆಂಟ್ ಸರಿಯಾಗಿದೆ ಅಂತ ಹೇಳ್ಕೊಂಡ್ರೆ ಲೆಕ್ಕ. ಹಾಗಾಗಿ ಅವರು ಫಸ್ಟ್ ಕೇಳೋ ಕ್ವಶನ್ ಅದೇ, ಮೋಷನ್ ಸರಿಯಾಗಿ ಹೋಗ್ತಾ ಇದೆಯಾ ಕೇಳ್ತಾರೆ. ಹಾಗಾಗಿ ಮಕ್ಕಳಿಗೆ ಕೂಡ ಅಷ್ಟೇ ಫೋರ್ಸ್ ಮಾಡಿ ಅದ್ರಡ್ಡಿಲ್ಲ, ಅವ್ರಿಗೆ ಮಕ್ಕಳಿಗೆ ಚೆನ್ನಾಗಿ ನೀರು ಕುಡಿಸಿ ಅವರ ಆರೋಗ್ಯ ಮುಂದೆ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಮಕ್ಕಳಿಗೆ ಅವ್ರು ಎಷ್ಟೇ ರೆಫ್ಯೂಸ್ ಮಾಡಿದ್ರು ಕೂಡ ಬಿಡಬೇಡಿ, ಮಕ್ಕಳಿಗೆ ಚೆನ್ನಾಗಿ ನೀರು ಕುಡಿಸಿ. ಹಾಗೆ ನಾವು ಕೂಡ ಅಷ್ಟೇ ನೀರನ್ನ ನಾವು ಎಷ್ಟು ಕುಡಿಬೇಕು ಅನ್ನೋದು ಕೂಡ ನಮಗೆ ಒಂದು ಕ್ವಶನ್ ನಿಮ್ಗೆ ರೈಸ್ ಆಗ್ಬೋದು. ಕೆಲವರು ತುಂಬ ಕಮ್ಮಿ ನೀರು ಕುಡಿತಾರೆ, ಇನ್ನು ಕೆಲವರು ತುಂಬ ಜಾಸ್ತಿ ಕುಡಿತಾರೆ.
ನೀವು ಮಿನಿಮಮ್ ಎರಡರಿಂದ ಮೂರು ಲೀಟರ್ ನೀರನ್ನ ಕುಡಿಬೇಕು ಅಂತಕೊಂಡು ಡಾಕ್ಟರ್ ಹೇಳ್ತಾರೆ. ನೀವು ಏನೇ ಹುಷಾರಿರಲಿ ಇಲ್ಲ ಹುಷಾರಿಲ್ಲದೆ ನೀವು ಡಾಕ್ಟರ್ ಹತ್ರ ಹೋದ್ರು ಕೂಡ ಡಾಕ್ಟರ್ ನಿಮ್ಗೆ ಸಜೆಸ್ಟ್ ಮಾಡೋದೇನೆಂದರೆ ಚೆನ್ನಾಗಿ ನೀರು ಕುಡೀರಿ ಅಂತಕೊಂಡು ಹೇಳ್ತಾರೆ. ಯಾವತ್ತು ಯಾವುದೇ ಡಾಕ್ಟರ್ ಕೂಡ ನೀವು ನೀರನ್ನ ಕಮ್ಮಿ ಕುಡೀರಿ ಅಂತ ಹೇಳೋದಂದ್ರೆ ಲಿಕ್ವಿಡನ್ನು ಚೆನ್ನಾಗಿ ತಗೊಳ್ಳಿ ಅಂತ ಹೇಳ್ತಾರೆ. ನೀರು ಇರ್ಬೋದು, ಜ್ಯೂಸ್ ಇರ್ಬೋದು, ಇರ್ತಾರೆ. ಯಾಕಂದ್ರೆ ನೀರನ್ನ ನೀವು ಕುಡಿತಾ ಇದ್ದಷ್ಟು ನೀವು ಮೆಡಿಸಿನ್ ತಗೊಂಡಾಗ್ಲೂ ಕೂಡ ಅಷ್ಟೇ ನೀರನ್ನ ನೀವು ಜಾಸ್ತಿ ಕುಡಿತಾ ಇದ್ರೆ ಮೆಡಿಸಿನ್ ಅಂದರೆ ನಮ್ಮ ದೇಹದಲ್ಲಿ ಮೆಡಿಸಿನಿಂದಾಗಿ ಕೆಲವೊಂದು ದುಷ್ಪರಿಣಾಮಗಳಾಗ್ತದ್ರಿಂದ ಸೈಡ್ ಎಫೆಕ್ಟ್ಸ್, ಈ ಸೈಡ್ ಎಫೆಕ್ಟ್ಸ್ನ ಕೂಡ ಕಮ್ಮಿ ಮಾಡ್ತದೆ ನೀರು. ಹಾಗಾಗಿ ನೀರನ್ನ ನಾವು ಯಥೇಚ್ಛವಾಗಿ ಕುಡಿಬೇಕು. ಬೆಳಿಗ್ಗೆಯಿಂದ ರಾತ್ರಿವರೆಗೂ ನೀರು ಕುಡಿತಾನೆ ಇರಬೇಕು. ಇನ್ನೊಂದು, ಕೆಲವರು ಊಟ ಮಾಡುವಾಗ ನೀರು ಕುಡಿಯೋ ಅಭ್ಯಾಸ ಇದೆ. ದಯವಿಟ್ಟು ಆ ಥರ ಅಭ್ಯಾಸ ಇದ್ರೆ ಅದನ್ನ ಬಿಟ್ಬಿಡಿ. ಯಾಕಂದ್ರೆ ಊಟದ ಸಮಯದಲ್ಲಿ ನಾವು ನೀರು ಕುಡಿಬಾರ್ದು. ಊಟಕ್ಕೆ ಅರ್ಧ ಗಂಟೆ ಮೊದಲು ನೀರು ಕುಡೀರಿ. ಅದೇ ರೀತಿಯಲ್ಲಿ ಊಟ ಆಗಿ ಅರ್ಧ ಗಂಟೆ ಆದಮೇಲೆ ನೀರು ಕುಡೀರಿ, ಮಧ್ಯದಲ್ಲಿ ನೀರು ಕುಡಿಬಾರ್ದು. ಯಾಕಂದ್ರೆ ಊಟ ಮಾಡಿ ಆದ ತಕ್ಷಣ ನೀರು ಕುಡಿದ್ರು ಕೂಡ ನಮ್ಮ ಡಯಾಬಿಟಿಸ್ ಬರಲಿಕ್ಕೆ ಮುಖ್ಯ ಕಾರಣ ಅದು ಅಂತೇಳಿ ಹೇಳ್ತಾರೆ. ನೀವು ನೀರು ಜಾಸ್ತಿ ಕುಡಿಯೋದ್ರಿಂದ ಇನ್ನೊಂದೇನು ಬೆನಿಫಿಟ್ ಇದೆ ಅಂದರೆ ನಿಮ್ಮ ವೆಯ್ಟ್ ಲಾಸ್. ಅಂದ್ರೆ ನೀವೇನಾದ್ರು ನಮ್ಮ ದೇಹವನ್ನು ದೇಹದ ತೂಕವನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಅಥವಾ ನಮ್ಮ ಬಾಡಿಯಲ್ಲಿರುವಂತಹ ಬೇಡದಿರುವಂತಹ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡಬೇಕು ಅಂತ ಹೇಳಿದ್ರೆ ಯಥೇಚ್ಛವಾಗಿ ನೀರು ಕುಡಿಲೇಬೇಕಾಗ್ತದೆ. ಅದಕ್ಕೆ ಮುಖ್ಯ ಅಂದ್ರೆ ಒಂದು ವಾಟರ್ ಥೆರಪಿ ಅಂತ ಹೇಳ್ತಾರೆ. ಅದೇನಂದ್ರೆ ಇಡೀ ದಿನ ನೀವು ಸ್ವಲ್ಪ ಸ್ವಲ್ಪ ಬೆಚ್ಚಗಿನ ನೀರನ್ನು ಕುಡಿತಾ ಇರಬೇಕು. ಉಗುರು ಬೆಚ್ಚಗಿನ ನೀರಂತ ಲ್ಯೂಕ್ವಾರ್ಮ್ ವಾಟರ್, ಇದನ್ನು ನೀವು ಕುಡಿತಾ ಇದ್ರೆ ನಿಮ್ಮ ಕೊಲೆಸ್ಟ್ರಾಲ್ ಕಮ್ಮಿ ಆಗ್ತದೆ. ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ವಾರ ಕಂಟಿನ್ಯೂಸ್ ಆಗಿ ನಾನು ಹೇಳಿದ್ದಂದ್ರೆ ಮನೆಯಲ್ಲೇ ನೀವೇನಾದ್ರು ಇದ್ರೆ ಒಂದು ವಾರ ಕಂಟಿನ್ಯೂಸ್ ಆಗಿ ನಾನು ಹೇಳಿರುವಂತಹ ಈ ಒಂದು ಮೆಥಡನ್ನು ಫಾಲೋ ಮಾಡಿ ಒಂದು ವಾರ ಆದ್ಮೇಲೆ ನೀವು ಚೆಕ್ ಮಾಡಿ ನೋಡಿ, ನಿಮ್ಮ ವೆಯ್ಟ್ ಅಟ್ಲೀಸ್ಟ್ ಎರಡರಿಂದ ಮೂರು ಕೆ ಜಿವರೆಗೆ ಕಮ್ಮಿ ಆಗಿರ್ತದೆ. ಸ್ವಲ್ಪ ಸ್ವಲ್ಪ ನೀರು ನೀವು ಬಿಸಿ ನೀರನ್ನೇ ಕುಡಿತಾ ಬರ್ಬೇಕು ಬೆಳಗ್ಗಿಂದ ರಾತ್ರಿವರೆಗೂ ಕೂಡ. ತುಂಬ ಎಫೆಕ್ಟಿವ್ ಆಗಿರುವಂತಹ ಒಂದು ಥೆರಪಿ ಇದು. ನಾನು ಇಲ್ಲಿವರೆಗೆ ಹೇಳಿರುವಂತಹ ಈ ಎಲ್ಲ ಮಾಹಿತಿಗಳು ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ತೇನೆ. ಅದೇ ರೀತಿಯಲ್ಲಿ ನೀರಿಗೆ ಸಂಬಂಧಪಟ್ಟಾಗ ನಾನು ಹೇಳಿರುವಂತಹ ಮಾಹಿತಿ ಬೇರೆಯವರಿಗೂ ಕೂಡ ತುಂಬ ಬೇಕಾಗಿರ್ತದೆ. ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅವರಿಗೂ ಕೂಡ ಈ ಒಂದು ಮೆಥಡ್ನ ಫಾಲೋ ಮಾಡಲಿಕ್ಕೆ ಹೇಳಿ, ಖಂಡಿತವಾಗಿ ಅವರಿಗೆ ಒಳ್ಳೆಯದಾಗ್ತದೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.